ಬಹಳಷ್ಟು ರುಚಿಯಾದ ಎರಡು ಅಣಬೆಯ ಬಗೆಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಮೊದಲನೇ ಬಗೆ, ಮೊದಲು ಅರ್ಧ ಚಮಚ ತುಪ್ಪ ಬಿಸಿ ಮಾಡಿದ್ದೇನೆ. ಅದಕ್ಕೆ ಒಂದು ಇಂಚು ಚಕ್ಕೆ, ಮೂರು ಲವಂಗ, ಅರ್ಧ ಚಮಚ ಜೀರಿಗೆ, ಮುಕ್ಕಾಲು ಚಮಚ ಕೊತ್ತಂಬರಿ ಬೀಜ, ನಾಲ್ಕರಿಂದ ಐದು ಬ್ಯಾಡಗಿ ಒಣಮೆಣಸಿನಕಾಯಿ ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ಎಲ್ಲವನ್ನು ಗರಿಗರಿಯಾಗಿ ಚೆನ್ನಾಗಿ ಹುರಿದಾದ ಮೇಲೆ ಬಾಣಲೆಯಿಂದ ತೆಗೆದು ಸ್ವಲ್ಪ ತಣ್ಣದ ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ಮೊದಲು ಇದಕ್ಕೆ ಸಣ್ಣ ಹುಣಸೆ ಹಣ್ಣನ್ನು ಹಾಕಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡ್ಕೊಳ್ಬೇಕು. ಈ ಮಸಾಲ ಪೇಸ್ಟನ್ನು ತೆಗೆದು ಪಕ್ಕಕ್ಕಿಟ್ಕೊಳ್ಳೋಣ. ಈಗ ಪುನಃ ಅದೇ ಬಾಣಲೆಗೆ ಅರ್ಧ ಚಮಚ ತುಪ್ಪ ಹಾಕಿ ಸ್ವಲ್ಪ ಕರಿಬೇವಿನ ಎಲೆ, ಒಂದು ಇಡೀ ಬೆಳ್ಳುಳ್ಳಿಯ ಎಸಳುಗಳನ್ನು ತೆಗೆದು ಸಿಪ್ಪೆ ತೆಗೆದು ಹಾಕಿದ್ದೇನೆ. ಚೆನ್ನಾಗಿ ಇದನ್ನು ಹುರ್ಕೊಳ್ಬೇಕು. ಈಗ ಇದಕ್ಕೇನೆ ಒಂದು ಕಪ್ ಆಗುವಷ್ಟು ಹಸಿ ತೆಂಗಿನ ತುರಿನ ಹಾಕಬೇಕು. ಸಣ್ಣ ಉರಿಯಲ್ಲಿ ಕನಿಷ್ಠ ಐದರಿಂದ ಆರು ನಿಮಿಷ ಇದನ್ನು ಚೆನ್ನಾಗಿ ಹುರಿಬೇಕು. ತೆಂಗಿನ ತುರಿನ ಸಣ್ಣ ಉರಿಯಲ್ಲಿ ಎಷ್ಟು ಚೆನ್ನಾಗಿ ನಾವು ಹುರಿತೇವೋ ಅಷ್ಟೇ ಚೆನ್ನಾಗಿ ಫ್ಲೇವರ್ ಮತ್ತು ರುಚಿ ಈ ರೆಸಿಪಿಯಲ್ಲಿ ಇರ್ತದೆ. ಹೀಗೆ ಹುರಿದಿರೋ ತೆಂಗಿನ ತುರಿನೂ ಕೂಡ ಸಪ್ರೇಟಾಗಿ ಅದೇ ಮಿಕ್ಸಿ ಜಾರಿಗೆ ಹಾಕಿ ತರಿ ತರಿಯಾಗಿ ನೀರು ಹಾಕದೇನೆ ರುಬ್ಕೊಳ್ಬೇಕು. ಈಗ ಬಾಣಲೆಗೆ ಕಾಲು ಕಪ್ ಆಗುವಷ್ಟು ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಬೇಕಾಗ್ತದೆ. ಕೆಲವು ಕರ್ಬೇವಿನ ಎಲೆ ಮತ್ತು ಒಂದು ಈರುಳ್ಳಿನ ಉದ್ದಕ್ಕೆ ತೆಳ್ಳಗೆ ಹೆಚ್ಚಿ ಹಾಕಿದ್ದೇನೆ. ಚೆನ್ನಾಗಿ ಈರುಳ್ಳಿನ ಬಾಡಿಸ್ಕೊಳ್ಬೇಕು. ಈರುಳ್ಳಿ ಚೆನ್ನಾಗಿ ಬಾಡಿದ ಮೇಲೆ ನಾನ್ನೂರು ಗ್ರಾಮ್ ಆಗುವಷ್ಟು ಹೆಚ್ಚಿರೋ ಅಣಬೆನ ಹಾಕ್ಕೊಳ್ಬೇಕು. ಒಂದು ಅಣಬೆನ ನಾಲ್ಕು ಭಾಗ ಮಾಡಿ ಹೆಚ್ಚಿಟ್ಕೊಂಡಿದ್ದೇನೆ. ಬಟನ್ ಮಶ್ರೂಮ್ ನಾನಿಲ್ಲಿ ತಗೊಂಡಿರೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅಣಬೆ ನೀರು ಹೊಡಿತದೆ. ಇದನ್ನು ಮುಚ್ಚಳ ಮುಚ್ಚಿ ಸಣ್ಣ ಉರಿಯಲ್ಲಿ ಮೂರು ನಿಮಿಷ ಹಾಗೆ ಬಿಟ್ಬಿಡಬೇಕು. ಅಣಬೆಯಲ್ಲಿ ಈಗ ಚೆನ್ನಾಗಿ ನೀರು ಹೊಡೆದಿದೆ. ಇದಕ್ಕೆ ಒಂದು ಚಮಚ ಆಗುವಷ್ಟು ಉಪ್ಪು ಹಾಕಬೇಕು. ಅರ್ಧ ಚಮಚ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲವನ್ನು ಚೆನ್ನಾಗಿ ಒಮ್ಮೆ ಕಲಸಿದ ಮೇಲೆ ಇದಕ್ಕೆ ನಾವು ಮಸಾಲೆನೆಲ್ಲ ಹಾಕ್ಕೊಳ್ಬೋದು. ನಾವು ಮಸಾಲೆನ ಸಪ್ರೇಟಾಗಿ ರುಬ್ಬಿ ಇಟ್ಕೊಂಡಿದ್ದೇವೆ. ಮೊದಲು ಅದನ್ನು ಹಾಕ್ತಾ ಇದ್ದೇನೆ. ಚೆನ್ನಾಗಿ ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ತೆಂಗಿನ ತುರಿ, ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಎಲೆನ ಸಪ್ರೇಟಾಗಿ ನಾವು ತರಿ ತರಿಯಾಗಿ ಹುಡಿ ಮಾಡಿ ಇಟ್ಕೊಂಡಿದ್ದೇವೆ. ಈಗ ಮಸಾಲೆ ಹಾಕಿದ ಮೇಲೆ ಸಣ್ಣ ಉರಿಯಲ್ಲಿ ಮೂರು ನಿಮಿಷ ಇದನ್ನ ಬೇಯಿಸಬೇಕು. ನಾನು ಈ ರೆಸಿಪಿಯಲ್ಲಿ ನೀರನ್ನು ಬಳಸ್ತಾನೇ ಇಲ್ಲ. ಈಗ ನಾವು ಪುಡಿ ಮಾಡಿಟ್ಕೊಂಡಿರುವಂಥ ತೆಂಗಿನ ತುರಿನ ಹಾಕಬೇಕು. ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಅಣಬೆನ ತುಂಬ ಹೊತ್ತು ಬೇಯಿಸಿದರೆ ಅದು ಸ್ವಲ್ಪ ರಬ್ಬರ್ ಥರ ಆಗ್ತದೆ. ಹಾಗಾಗಬಾರ್ದು. ಸಣ್ಣದಿಂದ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಹದವಾಗಿ ಅದನ್ನ ಬೇಯಿಸಿ ಕೆಳಗಿಳಿಸ್ಬೇಕು. ಸಣ್ಣ ಉರಿಯಲ್ಲಿ ಮತ್ತೆ ಮೂರು ನಿಮಿಷ ಬಿಟ್ಟರೆ ಚೆನ್ನಾಗಿ ಫ್ಲೇವರ್ ಎಲ್ಲ ಒಂದಕ್ಕೊಂದು ಕೂಡ್ಕೊಳ್ತದೆ. ಕೊನೆಯಲ್ಲಿ ಸಣ್ಣಗೆ ಹೆಚ್ಚಿರುವ ಕೊತ್ತಂಬರಿ ಸೊಪ್ಪು ಹಾಕಬೇಕು.
ರುಚಿ ರುಚಿಯಾಗಿರುವ ಈ ಮಶ್ರೂಮ್ ಸುಕ್ಕನ ಅಥವಾ ಅಣಬೆ ಸುಕ್ಕನ ಅನ್ನ ಅಥವಾ ನೀರು ದೋಸೆ ಜೊತೆ ತಿನ್ನಲಿಕ್ಕೆ ತುಂಬಾನೇ ರುಚಿಯಾಗಿರ್ತದೆ. ಈಗ ಬಟರ್ ಗಾರ್ಲಿಕ್ ಮಶ್ರೂಮ್ ಹೇಗೆ ಮಾಡೋದಂತ ನೋಡೋಣ. ಇದಕ್ಕೆ ಕಡಿಮೆ ಸಾಮಗ್ರಿಗಳು ಸಾಕಾಗ್ತದೆ. ಮೊದಲು ಬಾಣಲೆಗೆ ಬೆಣ್ಣೆ ಹಾಕೊಳ್ಬೇಕು. ಈ ಬೆಣ್ಣೆಯಲ್ಲಿ ಸಣ್ಣಗೆ ಹೆಚ್ಚಿರೋ ಈರುಳ್ಳಿ ಒಂದು ಈರುಳ್ಳಿ ಹಾಕಿ ಹುರ್ಕೊಳ್ಬೇಕು. ಬೆಣ್ಣೆ ಸುಮಾರು ಮೂರರಿಂದ ನಾಲ್ಕು ದೊಡ್ಡ ಚಮಚ ಆಗುವಷ್ಟಾದರೂ ಬೇಕಾಗ್ತದೆ. ಹಾಗೇನೆ ಸಣ್ಣಗೆ ಹೆಚ್ಚಿರುವ ಬೆಳ್ಳುಳ್ಳಿ ಎಸಳುಗಳು ಅಷ್ಟೇ ತುಂಬ ಬೇಕಾಗ್ತದೆ. ಸುಮಾರು ಹತ್ತರಿಂದ ಹದಿನೈದು ಬೆಳ್ಳುಳ್ಳಿ ಎಸಳುಗಳನ್ನು ಹಾಕಿ ಹುರಿದು, ಅಣಬೆಗಳನ್ನು ಹಾಕಿ ಹುರಿದು ಅದಕ್ಕೆ ಕಾಳುಮೆಣಸಿನ ಪುಡಿ ಮತ್ತು ಉಪ್ಪನ್ನು ಹಾಕಿದ್ದೇನೆ. ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೆನ್ಪಿಡಿ, ಈ ರೆಸಿಪಿನಲ್ಲಿ ನಾವು ಅಣಬೆನ ಕಟ್ ಮಾಡೋದಿಲ್ಲ, ಹಾಗೆ ಇಡಿಯಾಗಿ ಹಾಕ್ತೇವೆ. ಐದು ನಿಮಿಷ ಮಧ್ಯಮ ಉರಿಯಲ್ಲಿ ಇದನ್ನು ಬೇಯಿಸ್ಕೊಳ್ಬೇಕು. ಹಾಗೆಯೇ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿದ್ದೇನೆ. ರುಚಿ ರುಚಿಯಾಗಿರುವ ಬಟರ್ ಗಾರ್ಲಿಕ್ ಮಶ್ರೂಮ್ ರೆಡಿಯಾಗಿದೆ. ಎರಡೂ ರೆಸಿಪಿಗಳನ್ನು ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ.